ಹಿಂದಿನ ಕಾಂಗ್ರೆಸ್ ಶಾಸಕ ಅಖಂಡ ಶ್ರೀನಿವಾಸ್ ಮೂರ್ತಿ ಕಾಂಗ್ರೆಸ್ ಶಾಸಕ ಒಬ್ಬ ದಲಿತ ಶಾಸಕ ಅವನ ಮನೆಗೆ ದೇಶದ್ರೋಹಿಗಳು ನುಗ್ಗಿ ಬೆಂಕಿ ಹತ್ತಿದಾಗಲೇ ಸಿದ್ದರಾಮಯ್ಯನವರು ಆ ದಲಿತ ಶಾಸಕನ ರಕ್ಷಣೆಗೆ ಬರಲಿಲ್ಲ ಅವ್ರ ಸರ್ಕಾರ ರಕ್ಷಣೆಗೆ ಬರಲಿಲ್ಲ ಮತ್ತು ಈಗ ಈ ಬಾರಿ ಈ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಮುಖ್ಯಮಂತ್ರಿಗಳಾದ ಮುಖ್ಯಮಂತ್ರಿಗಳಾದಮೇಲೆ ಹಲವಾರು ಪ್ರಕರಣಗಳು ನಡೀತಾ ಇದೆ ಲವ್ ಜಿಹಾದ್ ಇರ್ಬೋದು ಗೋ ಹತ್ಯೆಗಳು ಇರ್ಬೋದು ಮತ್ತೊಂದು ಕಡೆಯಲ್ಲಿ ಹೆಣ್ಮಕ್ಳು ಪರೀಕ್ಷೆ ಬರೆಯೋಕ್ಕೋದ್ರೆ ತಾಳಿಯನ್ನು ಬಿಚ್ಚಿಡಿಸ್ತಕ್ಕಂಥ ದುರ್ಘಟನೆ ಕೂಡ ನಡೆದಿದೆ ಈಗ ಜನುವಾರದ ವಿಚಾರದಲ್ಲಿ ಮುಖ್ಯಮಂತ್ರಿಗಳ ಪ್ರತಿಕ್ರಿಯೆಯನ್ನು ಕೂಡ ತಾವು ಗಮನಿಸಬೇಕು ಅಂದರೆ ಭಾಳ ಹಗುರವಾಗಿ ಇದನ್ನು ತೆಗೆದುಕೊಂಡಿದ್ದಾರೆ ಇವತ್ತು ದೇಶಾದ್ಯಂತ ಚರ್ಚೆ ಆಗ್ತಾಯಿದೆ ಇವತ್ತು ಯಾರೋ ಕೆಲವರು ಜನ ಮಕ್ಕಳಿಗೆ ಪಾಪ ಪರೀಕ್ಷೆ ಪರೀಕ್ಷಾರ್ಥಿಗಳಿಗೆ ಜನವಾರನ ತಗ್ಸಿರ್ತಕ್ಕಂಥದ್ದು ಕೇವಲ ಮಕ್ಕಳ ಮೇಲೆ ಆಗಿರ್ತಕ್ಕಂಥದ್ದಲ್ಲ ಆ ಸಮುದಾಯದ ಮೇಲೆ ಹಿಂದೂ ಸಮುದಾಯದ ಮೇಲೆ ಹಿಂದೂ ಸಮಾಜದ ಮೇಲೆ ಇವತ್ತು ಈ ಸ ಇದನ್ನು ಮಾ ಮಾಡ್ತಾ ಇರ್ತಕ್ಕಂಥದ್ದು ಬಲಾತ್ಕಾರವನ್ನು ಮಾಡ್ತಾ ಇರ್ತಕ್ಕಂಥದ್ದು ಅಂದರೆ ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯವರಿಗೆ ಹಿಂದೂಗಳಿಗೆ ಅಪಮಾನ ಮಾಡೋದು ಅಂತೇಳಿದ್ರೆ ಏನೋ ಅಂತ ಪರಮಾನಂದ ಆಗ್ತದೆ ಅವ್ರಿಗೆ ಹಿಂದೂಗಳಿಗೆ ಅಪಮಾನ ಮಾಡಬೇಕು ಅಂತ ಹೇಳಿದ್ರೆ ಅವ್ರಿಗೆ ಭಾಳ ಸಂತೋಷ ಆಗ್ತದೆ ಅಲ್ಪಸಂಖ್ಯಾತರ ಓಲೈಕೆ ಅಂತೂ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ ಇವೆಲ್ಲ ವಿಚಾರಗಳನ್ನು ಕೂಡ ನಾವು ಜನಾಕ್ರೋಶ ಹತ್ತಲ್ಲಿ ಜನರ ಮುಂದೆ ಬಿಚ್ಚಿಡ್ತಾ ಇದ್ದೇವೆ ಬಿಜೆಪಿ ಅವ್ರು ಮಾಡೋ ಸ್ಥಿತಿಯಲ್ಲಿ ಅವರೇ ಇಲ್ಲ ಆಡಳಿತ ಪಕ್ಷದ ನಿಲುವೇನು ಅಂತೇಳಿ ಫಸ್ಟ್ ಸ್ಪಷ್ಟಪಡಿಸಲಿ ಡಿ ಕೆ ಶಿವಕುಮಾರ್ ಅವರು ಏನು ಹೇಳಿದ್ದಾರೆ ಎಂ ಬಿ ಪಾಟೀಲ್ ಏನು ಹೇಳಿದ್ದಾರೆ ಶಾಮನು ಶಿವಶಂಕರಪ್ಪನವ್ರು ಏನು ಹೇಳಿದ್ದಾರೆ ಬೇರೆ ಬೇರೆ ಸಮುದಾಯದ ಸ್ವಾಮೀಜಿಗಳು ಈಡಿಗರು ನಮ್ಮ ಜ ಜನಸಂಖ್ಯೆ ಕಡಿಮೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಜೈನರು ಮಾತನಾಡ್ತಾ ಇದ್ದಾರೆ ಬೇರೆ ಧರ್ಮದವ್ರು ಮಾತನಾಡೋದು ಒಂದು ಇವತ್ತು ಆಡಳಿತ ಪಕ್ಷದಲ್ಲೇ ಇದ್ರ ಬಗ್ಗೆ ಗೊಂದಲ ಇದೆ ಹಾಗಾಗಿ ಅವರು ಅದನ್ನು ಅನುಷ್ಠಾನ ಮಾಡ್ತಾರೆ ಅನ್ನೋ ಭ್ರಮಣಲ್ಲಿ ಆಡಳಿತ ಪಕ್ಷದವರು ಕೂಡ ಯಾರೂ ಇಲ್ಲ ಥ್ಯಾಂಕ್ ಯು ಧನ್ಯವಾದ ಥ್ಯಾಂಕ್ ಯು ಥ್ಯಾಂಕ್ ಯು